ಮಾರ್ಚ್ 16ನೇ ತಾರೀಕು ನನ್ನ ಮೊಮ್ಮಗನ ನಾಮಕರಣ ಇದೆ. ಸೊ ಆ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಇನ್ವೈಟ್ ಮಾಡ್ತಾ ನಾನು ಬರ್ತಾ ಇದ್ದೇನೆ. ಬಳ್ಳಾರಿಯಿಂದ ಕೊಪ್ಪಳ, ಗದಗ, ಹುಬ್ಬಳ್ಳಿ ಎಲ್ಲ ನಮ್ಮ ಪಕ್ಷದ ಹಿರಿಯರನ್ನ ಮೊಮ್ಮಗನಿಗೆ ಆಶೀರ್ವಾದ ಮಾಡೋದಕ್ಕೆ ನಾಮಕರಣಕ್ಕೆ ಕರೀತಾ ಇದ್ದೇನೆ. ಸೊ ಹಾಗಾಗಿ ಪ್ರಹ್ಲಾದ್ ಜೋಶಿ ಅವ್ರನ್ನ ಕೂಡ ಇವತ್ತು ಬಂದು ನಾನು ಆಹ್ವಾನ ಮಾಡಿದ್ದೀನಿ.
ಈಗ ಸರ್, ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಿದಾವೆ ಸರ್.
ಸೊ ರಾಜಕೀಯದ ಬಗ್ಗೆ ಈ ಸಂದರ್ಭದಲ್ಲಿ ಮಾತಾಡೋದು ಕರೆಕ್ಟ್ ಅಲ್ಲಮ್ಮ. ಇದು ನನ್ನ ವೈಯಕ್ತಿಕ ಒಂದು ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಬಂದಿರೋದು. ಹಾಗಾಗಿ ಮುಂದೆ ಆ ಸಂದರ್ಭ ಬಂದರೆ ಮಾತಾಡ್ತೀನಿ.
ಅಲ್ಲ ಸರ್, ಈಗ ಬಿಜೆಪಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಿದಾವ ಅಂತೇಳಿ.
ರಾಜ್ಯಾಧ್ಯಕ್ಷ ಸ್ಥಾನ, ಬದಲಾವಣೆ ವಿಚಾರದಲ್ಲಿ ಸರ್ ಸರ್
ಇಲ್ಲ, ನಾನು ಯಾವುದೇ ರಾಜಕೀಯ ವಿಚಾರಗಳು ಎಲ್ಲ ಪಕ್ಷದ ಹಿರಿಯರು ಡೆಲ್ಲಿ ಮಟ್ಟದಲ್ಲಿ ಅವರೇ ಎಲ್ಲದನ್ನು ಕೂಡ ಗಮನಿಸ್ತಾ ಇದ್ದಾರೆ. ಅವ್ರೇನು ನಿರ್ಧಾರಗಳು ತಗೊಳ್ತಾರೆ, ಒಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತರಂತೆ ನಾವು ಆ ನಿಟ್ಟಲ್ಲಿ ಕೆಲಸ ಮಾಡೋದು ಬಿಟ್ಟು ಬೇರೆ ಏನೂ ಇಲ್ಲ.
ಸರ್
ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಹುದ್ದೆ ಆಕಾಂಕ್ಷಿ ನೀವಂತ ರಾಜ್ಯಾಧ್ಯಕ್ಷರ
ರಾಜಕೀಯ ಚರ್ಚೆಗಳು ಏನಾಯ್ತಂತ ಸರ್ ಒಳಗಡೆ?
ರಾಜ್ಯಾಧ್ಯಕ್ಷ ಸರ್, ರಾಜ್ಯ
ಹುದ್ದೆ ಸರ್, ಇವತ್ತೇನು ಚರ್ಚೆ ಆಯ್ತು, ಏನು ಭೇಟಿ ಆದ್ರಿ?
ಇಲ್ಲ, ಜೋಶಿ ಸರ್ ಅವರು ನಮ್ಮ ಹಿರಿಯ ನಾಯಕರಿದ್ದಾರೆ. ಅವರು ರಾಜ್ಯಾಧ್ಯಕ್ಷರಿದ್ದಾಗ ನಾವು ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೇವೆ. ರಾಷ್ಟ್ರೀಯ ನಾಯಕರಿದ್ದಾರೆ. ನಾವು ಸಹಜಕ್ಕೇ ಹುಬ್ಬಳ್ಳಿಗೆ ಬಂದಿದ್ದೆ ನಾನು ಒಂದು ಮದುವೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಲಿಕ್ಕೆ. ಅವರ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಬಂದಿದ್ದೇನೆ. ಅದು ಬಿಟ್ಟರೆ ಬೇರೆ ಏನು ವಿಶೇಷತೆಗಳಿಲ್ಲ.
ಅಲ್ಲ, ಈಗ ಜನಾರ್ದನ್ ರೆಡ್ಡಿ ಅವರು ಬಂದಿದ್ದಾರೆ, ಬಂಗಾರ ಹನುಮಂತ್ ಬಂದಿದ್ದಾರೆ, ತಾವು ಬಂದಿದ್ರಿ.
ನೋಡಿ, ಪ್ರಹ್ಲಾದ್ ಜೋಶಿ ಸರ್ ಅವರು ರಾಷ್ಟ್ರೀಯ ನಾಯಕರಿದ್ದಾರೆ. ಅವರು ಉತ್ತಮವಾದಂಥ ಆಡಳಿತದೊಂದಿಗೆ ಗುರುತಿಸ್ಕೊಂಡಿದ್ದಾರೆ. ಇಡೀ ರಾಷ್ಟ್ರದಲ್ಲಿ ಅವರು ಕೆಲಸವನ್ನು ಮಾಡ್ತಿದ್ದಾರೆ. ರಾಜ್ಯದಲ್ಲೂ ಕೂಡ ರಾಜ್ಯಾಧ್ಯಕ್ಷರಾಗಿ ಸೇವೆಯನ್ನು ಮಾಡಿದ್ದಾರೆ. ಈಗ ರಾಷ್ಟ್ರದಲ್ಲಿ ಒಂದು ವಿಶೇಷವಾದ ಸ್ಥಾನಮಾನದೊಂದಿಗೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಹಜಕ್ಕೆ ರಾಷ್ಟ್ರೀಯ ನಾಯಕರು ಅವರು ಆಗಿರೋದ್ರಿಂದ ಸಹಜಕ್ಕೇ ಅವರನ್ನು ಭೇಟಿ ಆಗ್ತಕ್ಕಂಥ ಕೆಲಸ ನಡೀತಾ ಇರ್ತದೆ. ಇದರಲ್ಲಿ ವಿಶೇಷತೆಗಳು ಏನೂ ಇಲ್ಲ. ಹಾಗಾಗಿ ಅವರನ್ನು
ಸರ್, ಈಗ ಬಿಜೆಪಿ ಒಳಗೆ ಸಾಕಷ್ಟು ಬೆಳವಣಿಗೆಗಳಾಗ್ತಾವು, ಅದ್ರೊಳಗೆ ಅದರ ಮಧ್ಯೆ ಈಗ ಬಂದಿರೋದಕ್ಕಂತ ಒಂದು ವಿಶೇಷ ಅರ್ಥ ಅಂತ ನಮ್ದು ಅಭಿಪ್ರಾಯ.
ಅದೆಲ್ಲ ನೋಡಿ ಮೀಡಿಯಾಗಳು ಏನಾದರೂ ಅರ್ಥ ಮಾಡ್ಕೋಬೋದು. ಸಹಜಕ್ಕೆ ರಾಷ್ಟ್ರೀಯ ನಾಯಕರು ಮತ್ತು ಸಚಿವರು ನಾವು ಸಹಜಕ್ಕೆ ಹುಬ್ಬಳ್ಳಿಗೆ ಬಂದಿದ್ದೀವಿ ಅನ್ನೋದು ಕಾರಣಕ್ಕೆ ಅವರನ್ನು ನಾವು ಭೇಟಿಯಾಗಿದ್ದು. ಆಮೇಲೆ ಉಳಿದಂತೆ ಅವ್ರ ಜೊತೆಗೆ ನಾವು ಇನ್ಯಾವುದೇ ರೀತಿಯ ರಾಜಕೀಯವಾದಂಥ ಚರ್ಚೆಗಳನ್ನು ನಾವು ಮಾಡಿಲ್ಲ. ಅವರು ನಮ್ಮ ರಾಜಕೀಯ ಗುರುಗಳು ಕೂಡ ಹೌದು. ಹಾಗಾಗಿ ಸಹಜಕ್ಕೆ ಹುಬ್ಬಳ್ಳಿಗೆ ಬಂದಿದ್ದೇನೆ, ಅವರನ್ನು ಭೇಟಿಯಾಗಿ ಆಶೀರ್ವಾದವನ್ನು ತೊಗೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ ಅಷ್ಟೇ.
ಈಗ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ ಸರ್ ಕೆಲವು ನಾಯಕರು.
ರಾಜಕೀಯ ಚರ್ಚೆ ಬಿಟ್ಟು ಬೇರೆ ಏನು ಮಾಡಿದ್ರಿ ಮತ್ತೆ?
ಅದ್ರ ಬಗ್ಗೆ ನಾನು ಅಷ್ಟು ದೊಡ್ಡ ನಾಯಕನೂ ಅಲ್ಲ, ನಾನು ಅದ್ರ ಬಗ್ಗೆ ಇವ್ರ ಜೊತೆಗೆ ಚರ್ಚೆನೂ ಆಗಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತಕ್ಕಂಥದ್ದು ಏನೂ ಇಲ್ಲ. ನಾನು ಅದನ್ನೇ ಹೇಳಿದ್ದೇನೆ. ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಸಹಜಕ್ಕೆ ಹುಬ್ಬಳ್ಳಿಗೆ ಬಂದಿದ್ದೇನೆ, ಹಾಗಾಗಿ ಅವರನ್ನು ಭೇಟಿಯಾಗಿದ್ದೇನೆ. ನಾನು ಎಲ್ಲೆಲ್ಲೂ ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯ ರಾಷ್ಟ್ರದ ನಾಯಕರಿರ್ತಾರೆ, ಅವರಿಗೆ ಸೌಜನ್ಯದ ಭೇಟಿ ಮಾಡ್ತಕ್ಕಂಥದ್ದು ರೂಢಿ ಮಾಡಿಕೊಂಡಿದ್ದೇನೆ. ಹಾಗಾಗಿ ಇವತ್ತು ಕೂಡ ಹುಬ್ಬಳ್ಳಿಗೆ ಬಂದಿದ್ದೆ, ಅವರನ್ನು ಭೇಟಿಯಾಗಿ ಆಶೀರ್ವಾದವನ್ನು ತೊಗೊಂಡು ಹೊರಟೆ.
ಪಕ್ಷದಲ್ಲಿ ಆಗ್ತಿರತಕ್ಕಂಥ ಆಂತರಿಕ ಭಿನ್ನಾಭಿಪ್ರಾಯಗಳ ಬಗ್ಗೆ ಏನಾದರೂ ಚರ್ಚೆಗಳಾದವಾ ಏನು?
ಇಲ್ಲ ಸರ್, ಆ ಥರದ್ದು ಯಾವುದೂ ಚರ್ಚೆಗಳು ಇಲ್ಲಿ ಆಗಿಲ್ಲ. ಅವರು ನಮ್ಮ ರಾಷ್ಟ್ರೀಯ ನಾಯಕರಿದ್ದಾರೆ ಅಷ್ಟೇ, ಅವರ ಆಶೀರ್ವಾದ.